Hello, welcome back to my new vlog. ನಾನು ಇವತ್ತು ಬೆಳಗ್ಗೆನೇ ಎದ್ದು ಏಳು ಗಂಟೆಗೆ, ಇವತ್ತು ವೀಕೆಂಡ್ ಆಗಿದ್ರು ಬೇಗ ಎದ್ದಿದ್ದೀವಿ. Because ನನ್ನ ಗಾಡಿನ ಸರ್ವಿಸಿಗೆ ಬಿಡಬೇಕು, ನಮ್ಮ ಮಾವನೂ ಇಲ್ಲ. ಸೊ ನಮ್ಮ ಮಾವ ಶ್ರೀರಂಗಪಟ್ಟಣಕ್ಕೆ ಹೋಗಿದ್ದಾರೆ. ಏನೋ ರಾಮನವಮಿನ ರೀ, ರಾಮನವಮಿ ಅಂತೆ. ಸೊ ಅದಕ್ಕೆ ಅವರು ಅಲ್ಲೇನೋ ಪ್ರಿಪ್ರೇಷನ್ ಎಲ್ಲ ಮಾಡ್ಕೋಬೇಕಲ್ಲ, ಅದಕ್ಕೆ ಫೋರ್ ಡೇಸ್ ಬ್ಯಾಕೆ ಹೋಗಿದ್ದಾರೆ. ಚೆನ್ನಾಗಿ ಮಾಡ್ತಾರೆ ಅಲ್ಲಿ ಆಂಜನೇಯ ದೇವಸ್ಥಾನದಲ್ಲಿ. ನಮ್ಮ ಮಾವಂಗೆ ಎಲ್ಲ ದುಡ್ಡು ಕೊಟ್ಬಿಟ್ಟು ಅವ್ರ ಕೈಲಿ ಎಲ್ಲನೂ ಮಾಡಿಸ್ತಾರೆ. ನಮ್ಮ ಮಾವನೇ ಇದನ್ನು ಎಲ್ಲ ತಲೆ ಮೇಲೆ ಹೊತ್ಕೊಂಡು ಮಾಡೋದು, ಚೆನ್ನಾಗಿ ಮಾಡ್ತಾರೆ. ಎಸ್, ನಾನು ಇವಾಗ ಸರ್ವಿಸಿಗೆ ಬಿಡಬೇಕಲ್ಲ, ನನ್ನ ಗಾಡಿ ತುಂಬ ಸೌಂಡ್ ಆಗ್ತಾಯಿದೆ. ನಾನು ಫೈವ್ ಮಂತ್ಸ್ಗೆಲ್ಲ ಸರ್ವಿಸಿಗೆ ಬಿಟ್ಬಿಡ್ತೀನಿ ಬೇಗ. ಜಾಸ್ತಿ ಇಟ್ಕೊಂಡ್ರೆ ಗಾಡಿ ಹಾಳಾಗ್ಬಿಡುತ್ತೆ ಹಂಗೆ ಓಡಿಸ್ತಾ ಇದ್ದರೆ. ಅದಕ್ಕೆ ನಾನು ಬೇಗ ಬಿಡ್ತೀನಿ. ಪ್ರಮೋದ್ ಅವರೇ ಲೇಟು, ವರ್ಷಕ್ಕೆ ಒಂದು ಸಲ ಮಾಡಿಸ್ತಾರೆ. ಸೊ ಇವತ್ತು ಎರಡು ಗಾಡೀಲಿ ಹೋಗ್ತಾ ಇದ್ವಿ, ಆ ಕಡೆಯಿಂದ ಒಂದು ಗಾಡೀಲಿ ಬರ್ತೀವಿ. ಸಾರಿ, ರೆಡಿನಾ?
ನಿನಗೆ ಚಿನಿ ಏನೇನೋ ಹೇಳೋದು.
ಏನೇನೋ ಏನು ಹೇಳ್ತೀನಿ, ನಿಜನೇ ಹೇಳ್ತಾ ಇದ್ದೀನಿ.
ನೀ ಫಸ್ಟ್ ರೆಡಿ ಆಗ್ಬಿಟ್ಟು.
ಎಷ್ಟು ನಿಧಾನ ಗೊತ್ತಾ ಗೈಸ್ ಇವರು. ನಾನು ಬೇಗ ಬೇಗ ಎದ್ದು ಮುಖ ತೊಳ್ಕೊಂಡು ಒಂದು ಡ್ರೆಸ್ ಚೇಂಜ್ ಮಾಡಿ ರೆಡಿಯಾಗಿ ಎಲ್ಲ ಮಾಡಿದರು, ಇನ್ನೂ ಈಚೆಗೆ ಬಂದಿಲ್ಲ ನೋಡಿ, ಇನ್ನೂ ಬಂದಿಲ್ಲ. ಅಲ್ಲಿ ನೋಡಿ ಅಲ್ಲಿ.
ನೀರು ಕುಡಿಬಾರ್ದಾ?
ಸೇಸ್ ಗೈಸ್, ಹೋಗೋಣ. ಹೊಡಿತೀನಿ ಚಿನಿ, ನೀನೇನೇನು ಹೇಳಿದ್ರಿ ಗೈಸ್, ಯಾವುದು ಕಟ್ ಮಾಡಲ್ಲ, ಹಂಗೆ ಹಾಕ್ತೀನಿ ನಾನು. ಹೆಲ್ಮೆಟ್ ಏನಕ್ಕೆ ಹಂಗೆ ಹಾಕ್ತೀನಿ.
ಏನು ನಿಂದು? ನೀನು ಫಸ್ಟ್ ರೆಡಿ ಆಗ್ಬಿಟ್ಟು ನಾನು ರೆಡಿ ಆದಾಗ ನಿಂಗೆ ಹಂಗೆ ಅಂತೀರ.
ಫೈನಲಿ ಶೋರೂಮ್ ಹತ್ರ ಬಂದ್ವಿ. ನಮ್ಮದೇ ಫಸ್ಟ್ ಗಾಡಿ, ಇನ್ನೂ ಓಪನ್ ಆಗಿರಲಿಲ್ಲ, ಜಸ್ಟ್ ಅವಾಗ ಬಂದು ಓಪನ್ ಮಾಡ್ತಾಯಿದ್ರು. ಅಷ್ಟರಲ್ಲಿ ನಾವು ಹೋದ್ವಿ. ನಾವು ಆದಮೇಲೆ ಇನ್ನೊಂದು ಗಾಡಿ ಬಂತು. ಅವ್ರು ಕೇಳಿದ್ರು, ನೀವೇ ಫಸ್ಟು ಅವರ ಅಂತ. ನಮ್ಮದೇ ಫಸ್ಟ್ ಅಂದ್ಬಿಟ್ಟು ನಾವು ಬರೆಸ್ತಾ ಇದ್ದೀವಿ. ಆ್ಯಂಡ್ ಏನೇನು ಪ್ರಾಬ್ಲಮ್ ಇದೆ ಎಲ್ಲನೂ ನಾನು ಹೇಳ್ತಾ ಇದ್ದೆ, ಸೌಂಡ್ ಬರುತ್ತೆ ಸ್ವಲ್ಪ ನೋಡಿ ಅಂತ. ಆ್ಯಂಡ್ ಅಲ್ಲಿಂದ ಗಾಡಿ ಬಿಟ್ಬಿಟ್ಟು ನಾವು ಅವ್ರು ಫೈವ್ ಓ ಕ್ಲಾಕಿಗೆ ಕೊಡ್ತೀನಿ ಅಂದರು. ಸೊ ಟಿಫನ್ ಮಾಡ್ಕೊಂಡು ಹೋಗೋಣ ಅಂದ್ಬಿಟ್ಟು ನಾನು ಇವತ್ತು ಟಿಫನ್ ಮಾಡೋಕ್ಕಾಗಲ್ಲ, because ನಾನು ಬ್ಯುಸಿ ಇದ್ದೆ ಇವತ್ತು. ಅದಕ್ಕೇ ಹೋಟೆಲ್ ಕರ್ಕೊಂಡು ಬಂದರು. ಬಟ್ ನಂಗೆ ಹೋಟೆಲಲ್ಲಿ ಊಟ ಸೇರ್ತಾ ಇಲ್ಲ. ಒಂದು ಪ್ರಾಮಿಸ್ ಮಾಡಿದ್ದೀನಿ, ಲಾಸ್ಟ್ವರೆಗೂ ವೀಡಿಯೋನ ನೋಡಿ. ನಾನು ಇಡ್ಲಿ ಡಿಪ್ನ ತೊಗೊಂಡೆ. ಆ್ಯಂಡ್ ನನಗೆ ಊಟ ಆದ ತಕ್ಷಣ ಸ್ವೀಟ್ ಇರಬೇಕು, ಊಟ ಟಿಫನ್ ಏನೇ ಆಗಲಿ ಸ್ವೀಟ್ ಇರಬೇಕು. ಒಂದು ಕೇಸರಿ ಬಾತ್ ತೊಗೊಂಡೆ. ಪ್ರಮೋದ್ ಅವ್ರು ಯಾವಾಗ ಹೋದರೂ ಸೆಟ್ ಮಸಾಲೆನೇ ತೊಗೋತಾರೆ. ಅದರಲ್ಲಿ ನನಗೂ ತಿನ್ಸೋಕೆ ಬಂದರು, ಬ ನನಗೆ ಬಾಯಲ್ಲಿ ಹುಣ್ಣು ಇನ್ನೂ ಹೋಗಿಲ್ಲ. ಸೊ ಅದಕ್ಕೆ ನಾನು ತಿನ್ನಲ್ಲ, ಬೇಕಾದರೆ ನೀನು ತಿನ್ನು, ನೀನು ತೊಗೊಂಡಿರೋದು ಅಂತ ಅಂದೆ. ಸೊ ನಾನು ಇಡ್ಲಿ ಡಿಪ್ ಮತ್ತು ಕೇಸರಿ ಬಾತ್ನ ಖಾಲಿ ಮಾಡಿದೆ. ಆ್ಯಂಡ್ ಯಾರೋ ನಮ್ಮ ಮುಂದುಗಡೆ ಕುತ್ಕೊಂಡು ನಮ್ಮನ್ನೇ ನೋಡ್ತಾಯಿದ್ರು. ಎಸ್, ಇವಾಗ ತಾನೇ ನಾವು ಮನೆಗೆ ಬಂದ್ವಿ. ನಾನು ಸ್ವಲ್ಪ ಪ್ರಮೋಷನ್ಗಳಿದೆ, ಅದೆಲ್ಲ ಮುಗಿಸ್ಬೇಕು. ಸೊ ಇವತ್ತು ತುಂಬ ಕೆಲಸ ಇದೆ. ಮೇ ಬಿ ಪ್ರಮೋದ್ ಅವ್ರು ಇವತ್ತು ಹೊರಗಡೆ ಕರ್ಕೊಂಡು ಹೋಗಲ್ಲ ಅನಿಸುತ್ತೆ. ಕರ್ಕೊಂಡೋಗ್ತೀರಾ ರೀ?
ಎಲ್ಲ ಮುಗಿಸಿದ್ರೆ ಕರ್ಕೊಂಡು ಹೋಗ್ತಾರಂತೆ. ಅದಕ್ಕೆ ನಾನು ಇವಾಗೆಲ್ಲ ಗೀಝರ್ ಆನ್ ಮಾಡಿಬಿಟ್ಟಿದ್ದೀನಿ. ಸೊ ಫ್ರೆಶ್ ಅಪ್ ಆಗಿಬಿಟ್ಟು ಟಕ್ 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 ಅನ್ನೋ ಒಂದೊಂದೇ ಮಾಡಿಬಿಡ್ತೀನಿ ಬೇಗ ಬೇಗ. ಸೊ ಎಸ್ ಗೈಸ್, ಏನು ಗೊತ್ತಾ, ಈ ಪರ್ಸಲ್ಲಿ ದುಡ್ಡನ್ನ ಇಟ್ಬಿಟ್ಟು ಅವರೇ ಎತ್ತಿಟ್ಟಿದ್ದಾರೆ. ಇಡುವಾಗ ಎಣಿಸುವಾಗ ಗೊತ್ತಿತ್ತು, ಇವಾಗ ಒಂಚೂರು ತಂದ್ಕೊಡು ಅಂದರೆ ತಂದ್ಕೊಡ್ಲಿಲ್ಲ, ನಗ್ತಾ ಕೂತವ್ರೆ. ತಗೋ ಚಿನ್ನಿ, ಚೇಂಜ್ ಐತೆ ಇಲ್ಲಿ ಒಂದು ಸ್ವಲ್ಪ ಫೈವ್ ಹಂಡ್ರೆಡ್ದು ಅನ್ ಅದು ಏನು ನೂರು ನೂರು ರೂಪಾಯಿದು ಚೇಂಜ್ ಐತಿ ತಗೋ ಅಂದರೆ ಗುಡು ಗುಡು ಅಂತ ಎದ್ದು ಓಡ್ ಗುಡು ಗುಡು ಅಂತ ಎದ್ದು ಓಡ್ಬತ್ತಾರೆ ಗೈಸ್. ಕೆಲಸ ಮಾಡೋದನ್ನ ಬಿಟ್ಬಿಟ್ಟು ನೋಡಿ. ಹೇಳ್ರಿ, ಏನು ಹೇಳ್ತಿದ್ದಲ್ಲ ಹೇಳು.
ಏನು ವಾ, ನೀನು ತಗೋ ಅಂದಾಗ ಬೇಜಾರಾಗಬಾರ್ದು ಅಂತ ಎತ್ತು ಇಸ್ಕೊಳಕ್ ಬಂದೆ. ಅದ್ರಲ್ಲಿ ಏನಿದೆ?
ಏನು ಗೈಸ್ ಹಿಂಗೆ ಅಂದ್ಬಿಟ್ರು. ವರ್ಕ್ ಮಾಡ್ತಾರೆ ಪಾಪಚೆ, ಅವರು ಇನ್ನೂ ಫ್ರೆಶ್ ಅಪ್ ಆಗಿಲ್ಲ. ಸೊ ಈಗ ಅಟೆಂಡಿಂಗ್ಸ್ ಹಾಕಬೇಕು, ಬಾಸು ಟೀಚರ್ ಇವರು. ಅಟೆಂಡಿಂಗ್ಸ್ ಹಾಕ್ಬಿಟ್ಟು ಅವರು ಒಂದು ಸ್ವಲ್ಪ ವರ್ಕೆಲ್ಲ ಅಲಾಟ್ ಮಾಡಬೇಕು ವರ್ಕರ್ಸ್ಗೆ. ಅಲಾಟ್ ಮಾಡಿ ಸಂಜೆ ಅವರೂ ವರ್ಕ್ ಮಾಡ್ತಾರೆ. ಅವ್ರು ಬೆಳಗ್ಗೆ ಮಾಡಲ್ಲ, ನೈಟ್ ಮಾಡ್ತಾರೆ. ಯಾಕಂದರೆ ಬೆಳಗ್ಗೆಯಿಂದ ವರ್ಕ್ ಇರುತ್ತಲ್ಲ ನಂದು, ಅದನ್ನೆಲ್ಲ ಮುಗಿಸ್ಬೇಕಂತ. ಸೊ ಯಾ, ರೆಡಿ ಆಗ್ಬಿಟ್ಟು ಸಿಗ್ತೀನಿ ಗೈಸ್. ಗೈಸ್ ಫ್ರೆಶ್ ಅಪ್ ಆಗಿಬಿಟ್ಟು ಇನ್ನೇನು ವೀಡಿಯೋ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೆ. ಅಷ್ಟರಲ್ಲಿ ನಾನು ವೀಡಿಯೋ ಮಾಡೋಕ್ಕೆ ಒಂದಷ್ಟು ಐಟಮ್ಸ್ ಬೇಕಿತ್ತು. ಇದು ಏನಿದು ಮೇಕಪ್ದು ಬ್ರಷ್ಷು ಚೆನ್ನಾಗಿದೆ. ಎಷ್ಟಿದು? Two twenty rupees. And ಇದೊಂದು ಲಿಬಾಮ್ ಆ್ಯಂಡ್ ಬ್ಲೆಂಡರ್ ಬೇಕಿತ್ತು.
ಇದು ಓಪನ್ ಆಗ್ಬಿಟ್ಟಿದೆಮ್ಮ.
ಅದೇನು ಬೇಡ ಬಿಡು, ಇಯರಿಂಗ್ಸ್ ಅದು ಶೂಟ್ಗೆ ಹೋದಾಗ ಹಾಕೊಳ್ಳೋಕ್ಕೆ. ಆ್ಯಂಡ್ ಒಂದು ಬ್ಲ್ಯಾಕ್ ಸ್ಕ್ರೀನ್ ಬೇಕಿತ್ತು. ತುಂಬ ದಿನದಿಂದ ತೊಗೋಬೇಕು ತೊಗೋಬೇಕು ಅಂದ್ಕೊಂಡು ತೊಗೊಳಕ್ಕೆ ಆಗಿರಲಿಲ್ಲ. ಇದ್ರ ಪ್ರೈಸ್ ಬಂದು ಅವರು ಫೋರ್ ಫಿಫ್ಟಿ ಹೇಳಿದ್ರು, ಫೋರ್ ಹಂಡ್ರೆಡ್ ಕೊಟ್ವಿ. ವರ್ತ್ ಇದು, ಅಂಗಡೀಲಿ ತೊಗೊಂಡಿರೋದು, ಚೆನ್ನಾಗಿದೆ ಕಂಪನಿದು.
ತುಂಬ ವೆಯ್ಟ್ ಇದೆ,
ತುಂಬ ವೆಯ್ಟ್, ಸಿಕ್ಕಾಪಟ್ಟೆ ವೆಯ್ಟ್ ಇದೆ. ಆ್ಯಂಡ್ ಇವಾಗ ಇನ್ನೊಂದು ಮರ್ತ್ಬಿಟ್ಟು ಬಂದಿದ್ದೀವಿ, ಅನ್ನ ಸ್ಟಿಕ್ ಮಾಡೋಕ್ಕೆ ಸ್ಟಿಕ್ ತೆಗೆದು ತೊಗೊಂಡ್ವಾ.
ಅಯ್ಯೋ.
ಎಸ್, ರೆಡಿಯಾಗಿದ್ದೀನಿ ಸ್ಯಾರಿ ಹಾಕ್ಕೊಂಡು. ಇದು ಜ್ಯುವೆಲರಿ ಪ್ರಮೋಷನ್ ಇತ್ತು ಆ್ಯಂಡ್ ಮೇಕಪ್ ಮಾಡಿದ್ದೀನಿ ಇವತ್ತು. ಅದು ಸ್ಕಿನ್ ಕೇರ್ದು ಕಳಿಸ್ಕೊಟ್ಟಿದ್ರು, ಅದನ್ನು ಮಾಡಿದ್ದೀನಿ. ಸೊ ಅದೆಲ್ಲ ಚೆನ್ನಾಗಿದೆ, ಪ್ರಾಡಕ್ಟ್ ತುಂಬ ಚೆನ್ನಾಗಿದೆ. ಎಷ್ಟು ಶೈನಿಯಾಗಿ ಕಾಣ್ತಾ ಇದೆ ಗೊತ್ತಾ ಗೈಸ್, ಫುಲ್ ಶೈನಿ ಶೈನಿ. ಅದು ಹಾಕ್ತಿದ್ದಂಗೆ ಕ್ರೀಮು ಫುಲ್ ಶೈನಿ ಆಗೋಯ್ತು ಫೇಸು. ಆ್ಯಂಡ್ ತುಂಬ ಕೂಲಾಗಿದೆ, ತುಂಬ ಇಷ್ಟ ಆಯಿತು ನನಗಂತೂ ಪ್ರಾಡಕ್ಟ್. ಮತ್ತು ಲಿಪ್ಸ್ಟಿಕ್ ಕಳಿಸ್ಕೊಟ್ಟಿದ್ರು, ನನ್ನ ಫೇವ್ರೆಟ್ ಅದು. ನ್ಯೂಡಾಗಿದೆ ಕಲ್ಲರು, ಫುಲ್ಲು ಡಾರ್ಕ್ ಆಗಿಲ್ಲ, ಲೈಟಾಗಿದೆ. ಸೊ ಯಾ, ಈ ರೀತಿ ರೆಡಿಯಾಗಿದ್ದೀನಿ. ಇದು ಸೀರೆ ಬಂದು ನಮ್ಮ ಅತ್ತೆದು. ಸೊ ಇವನ್ನೊಂದೆರಡು ರೀಲ್ಸ್ ಮಾಡಿಬಿಟ್ಟು ವಿಡಿಯೋ ಎಡಿಟ್ ಮಾಡಿಬಿಟ್ಟು ಗೋಯಿಂಗ್ ಔಟ್ಸೈಡ್.
ಎಸ್, ಫೈನಲಿ ಗಾಡಿ ರೆಡಿಯಾಗಿದೆ ಅಂತ ಕಾಲ್ ಬರುತ್ತೆ ನಮಗೆ. ಸೊ ಬಿಲ್ನ ನೋಡಿದ್ರೆ ನಾನಂತೂ ಶಾಕ್ ಹೋದೆ, ಇಷ್ಟೊಂದಾಗೋಯ್ತಲ್ಲ ಈ ಸಲ ಅಂತ. ಏನೇನೋ ಚೇಂಜ್ ಮಾಡಬೇಕು ಅಂದರು ಜಾಸ್ತಿನೇ ಹೊರಟೋಗಿತ್ತು ಗಾಡಿ ಈ ಸಲ. ಜಸ್ಟು ಸಿಕ್ಸ್ ಮಂತ್ಸ್ ಆಗಿತ್ತು, ಆದ್ರೂ ಫುಲ್ ಹಾಳಾಗಿತ್ತು. ಆ್ಯಂಡ್ ಸೌಂಡ್ ಜಾಸ್ತಿ ಬರ್ತಾಯಿತ್ತು ಗಾಡಿ. ಅದೇನೋ ಸೈಲೆನ್ಸರ್ ಪೈಪ್ ಇದೆಯಲ್ಲ, ಅದೇನೋ ಬ್ರೇಕ್ ಆಗಿದೆ. ಸೊ ಅದು ಸಾಲ್ಡರ್ ಮಾಡಬೇಕು, ಸಾಲ್ಡರ್ ಮಾಡೋರಿಲ್ಲ. ನೆಕ್ಸ್ಟ್ ಟೈಮ್ ಫ್ರೀ ಆಗಿದ್ದಾಗ ತಂದುಕೊಡಿ, ಒಂದು ಒನ್ ಅವರಲ್ಲಿ ನಾನು ಅನ್ನ ರೆಡಿ ಮಾಡಿಸಿ ತಂದು ಕೊಡ್ತೀನಿ ಅಂದರು. ಓಕೆ ಫೈನ್ ಅಂದ್ವಿ. ಏನೇನು ಹೋಗಿದೆ ಏನೇನು ಅಂದ್ಬಿಟ್ಟು ಅಲ್ಲೇ ಇಡಿ, ನಮಗೆ ತೋರಿಸ್ಬೇಕು ನೀವು. ಹಾಗೆ ನಾವು ಪೇ ಮಾಡೋಕ್ಕಾಗಲ್ಲ ಅಲ್ವಾ ಗೈಸ್, ಹೆಂಗೆ ಟ್ರಸ್ಟ್ ಮಾಡೋಕ್ಕಾಗತ್ತೆ? ಆಗಲ್ಲ. ಅದನ್ನೆಲ್ಲ ಚೆಕ್ ಮಾಡಿ ನಾವು ಫೈನಲಿ ಪ್ರಮೋದ್ ಅವರು ಪೇ ಮಾಡಿದ್ರು. ಯಾಕಂದರೆ ಲಾಸ್ಟ್ ಟೈಮ್ ನಾನು ಅವ್ರ ಗಾಡಿ ಸರ್ವಿಸ್ ಮಾಡಿಸಿದ್ದೆ ಅಲ್ವಾ, ಈ ಟೈಮ್ ಇವ್ರು ನನಗೆ ಮಾಡಿಸ್ಕೊಟ್ರು. ಮೂರು ಸಾವಿರದ ಏಳ್ನೂರ ತೊಂಬತ್ತೆರಡು ರೂಪಾಯಿ ಆಯಿತು ಪಾಪ. ಅವ್ರ ಗಾಡಿಗೆ ನಾನು just two two thousand eight fifty ಅಷ್ಟೇ ಪೇ ಮಾಡಿದ್ದು, ಬಟ್ ಒಂದು ಸಾವಿರ ನನ್ನ ಗಾಡಿಗೆ ಜಾಸ್ತಿನೇ ಆಯಿತು. ಆ್ಯಂಡ್ ಹಂಗೆ ಆನ್ the way ಬರ್ತಾ ಸ್ನ್ಯಾಕ್ಸ್ ಟೈಮ್ ಆಗಿತ್ತಲ್ಲ, ಸಮೋಸ ತೊಗೊಂಡ್ವಿ ಇಬ್ಬರು ಒಂದೊಂದು. And again sweet dry jamun and ಬಾದುಷಾನ ತೊಗೊಂಡೆ. ಎಸ್, ಇವಾಗ ರೆಡಿಯಾಗಿ ಹೊರಗಡೆ ಹೋಗ್ತಾ ಇದ್ವಿ. ಗಾಡಿ ಎಲ್ಲ ಇಸ್ಕೊಂಡು ಬಂದ್ವಿ. ಏನೇನೋ ಜಾಸ್ತಿನೇ ಪ್ರಾಬ್ಲಮ್ ಆಗಿಬಿಟ್ಟಿತ್ತು ಗಾಡಿ. ಸೊ ಕಂಪ್ಲೀಟಾಗಿ ಎಲ್ಲ ರೆಡಿ ಮಾಡಿಸಿದ್ದಾರೆ. ಇವಾಗ ಹೊರಗಡೆ ಹೋಗ್ತಾ ಇದ್ವಿ ನಾನು ಪ್ರಮೋದ್ ಅವರಿಬ್ಬರೂ. ಅಜ್ಜಿ ಮನೆಗೆ ಹೋಗೋಣ ಅಂತ ಅಂದಿದ್ದೀನಿ, ಗೊತ್ತಿಲ್ಲ ಟೈಮ್ ಆದರೆ ಹೋಗ್ತೀವಿ, ಇಲ್ಲಾಂದರೆ ಸಿಟಿಗೆ ಹೋಗ್ಬಿಟ್ಟು ಹಂಗೆ ಸುತ್ತಾಡಿಕೊಂಡು ಬರ್ತೀವಿ, ನೋಡೋಣ ಹ್ಞೂ ಎಲ್ಲಿ ಹೋಗ್ತೀವಿ ಅಂತ. ನಾಳೆ ಬೇರೆ ಸಂಡೇ ಅಲ್ವಾ, ಸಂಡೇ ಏನೋ ಪಿ ಎಮ್ ಬರ್ತಾ ಇದ್ದಾರೆ. ಸೊ ಅದರಿಂದ ಸಿಟಿ ಎಲ್ಲ ಬ್ಲಾಕ್ ಮಾಡ್ತಾರೆ ಅಂದ್ಬಿಟ್ಟು ಗ್ರೂಪಲ್ಲಿ ಮೆಸೇಜ್ ಬಂದಿದೆ. ನಾಳೆ ಎಲ್ಲೂ ಹೊರಗಡೆ ಹೋಗೋಕ್ಕಾಗಲ್ಲ. ನಾವು ಹೊರಗಡೆ ಓಡಾಡಿಕೊಂಡು ಸ್ವಲ್ಪ ಪೇಮೆಂಟ್ ಇಸ್ಕೋಬೇಕಿತ್ತು ಬಟ್ಟೆ ಅಂಗಡಿದು, ಅದು ಪೇಮೆಂಟೆಲ್ಲ ಈಸ್ಕೊಂಡು ವಿಜಯನಗರಕ್ಕೆ ಬಂದ್ವಿ ಡೈರೆಕ್ಟು. ಇಲ್ಲಿ ದೊಣ್ಣೆ ಬಿರಿಯಾನಿ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಚಿಕನ್ ಯಾಕೋ ತಿನ್ನಬೇಕು ಅಂತ ನನಗೆ ಅನ್ನಿಸ್ಲಿಲ್ಲ, ಅದಕ್ಕೆ ನಾನು ಮಟನ್ ಬಿರಿಯಾನಿ ತೊಗೊಂಡೆ. ಪ್ರಮೋದ್ ಅವರು ಬಿರಿಯಾನಿ ರೈಸ್ ಮತ್ತು ಪೆಪ್ಪರ್ ಡ್ರೈನ ತೊಗೊಂಡ್ರು. ನಮಗಿದೇ ಹೆವಿ ಆಗೋಯ್ತು, ಯಾಕೋ ನನಗೆ ಹೋಟೆಲ್ ಫುಡ್ ತಿನ್ನಬೇಕು ಅನ್ನಿಸ್ತಾ ಇರಲಿಲ್ಲ. ಅಲ್ಲಿಂದ ಮಗೈ ಬೀಡ ತೊಗೊಂಡ್ವಿ. ಊಟ ಆದ ತಕ್ಷಣ ಮಗೈ ಬೀಡ ಆ್ಯಂಡ್ ಸ್ಪ್ರೈಟ್, ಸೆವೆನ್ ಅಪ್ ಏನಾದರೂ ಇದೆ, ಡೈಜೆಷನ್ ಬೇಗ ಆಗುತ್ತೆ ಅಂದ್ಬಿಟ್ಟು ನಾವು ಅಲ್ಲೇ ಸೆವೆನ್ ಅಪ್ ಕುಡ್ದಿದ್ವಿ. ಆ್ಯಂಡ್ ಬೀಡನ ತೊಗೊಂಡ್ವಿ. ಪಾಪ ನಾನು ವೀಡಿಯೋ ಮಾಡ್ತಾ ಇದ್ದೀನಿ ಅಂದ್ಬಿಟ್ಟು ಅವ್ರು ಹಂಗೆ ಇಟ್ಕೊಂಡಿದ್ರು. ಎಸ್, ಮನೆಗೆ ಬಂದ್ವಿ, ಟೆನ್ ಓ ಕ್ಲಾಕ್ ಆಗಿದೆ. ಒಂದು ಆಲ್ರೆಡಿ ಒಂದು ವೀಡಿಯೋ ಇರೋದಕ್ಕೆ ನನಗೆ ತುಂಬ ಹೆಲ್ಪ್ ಆಗ್ತಾ ಇದೆ. ಯಾಕಂದರೆ ನಾನು ಇವತ್ತು ಮಾಡಿದ್ದನ್ನ ನಾಳೆ ಆಗ್ತಾಯಿಲ್ಲ, ನಾಡಿದ್ದು ಹಾಕ್ತಾ ಇದ್ದೀನಿ. ಸೊ ತುಂಬ ಯೂಸ್ಫುಲ್ ಆಗ್ತಾಯಿದೆ ಒಂದು ವೀಡಿಯೋ ಪೆಂಡಿಂಗ್ ಇಟ್ಕೊಂಡಿರೋದಕ್ಕೆ. ಆ್ಯಂಡ್ ಇವಾಗ ಮನೆಗೆ ಬಂದ್ವಲ್ಲ, ಹೋಟೆಲಲ್ಲಿ ಊಟ ಮಾಡ್ಕೊಂಡ್ವಿ. ನಿಜವಾಗ್ಲೂ ಅದೆಷ್ಟು ಮನ್ಸಲ್ಲಿ ಬೈಕೋತಾ ಇದ್ದೀರೋ ನನಗಂತೂ ಗೊತ್ತಿಲ್ಲ. ಆ್ಯಂಡ್ ಇನ್ಮೇಲೆ ಕಂಟ್ರೋಲ್ ಮಾಡ್ತೀನಿ, ಖಂಡಿತ ಕಂಟ್ರೋಲ್ ಮಾಡ್ತೀನಿ. ಅಕೇಶನ್ಸ್ ಯಾವ್ದಾದ್ರು ರೆಸ್ಟೋರೆಂಟ್ಗೆ ಹೋದಾಗ ಮಾತ್ರ ತಿನ್ನೋಣ ಯಾವಾಗಾದರೂ, ತಿಂಗ್ಳಿಗೋ ಎರಡು ತಿಂಗ್ಳಿಗೋ ಒಂದು ಸಲ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ನನಗೆ ಬೇಜಾರಾಗೋಗಿದೆ. ಬೆಳಗ್ಗೆನೇ ಪ್ರಮೋದ್ಗೆ ಹೇಳ್ತಾ ಇದ್ದೆ, ನಂಗೆ ಹೋಟೆಲ್ ಊಟ ಆಗ್ತಾಯಿಲ್ಲ,
ಇವತ್ತು ಮಾರ್ನಿಂಗ್ ಟಿಫನ್, ಮಧ್ಯಾಹ್ನ ಲಂಚ್, ಈವ್ನಿಂಗ್ ಡಿನ್ನರ್ ಎಲ್ಲ ಹೋಟೆಲ್, ಸ್ನ್ಯಾಕ್ಸು.
ಸ್ನ್ಯಾಕ್ಸ್. ಅದಕ್ಕೆ ಬೆಳಗ್ಗೆನೇ ಹೇಳ್ತಾ ಇದ್ದೆ, ಹಿಂಗೆ ನಿನಗೆ ಮಾಡಿ ಮಾಡಿ ಹೋಟೆಲ್ ಊಟನೇ ಲೈಫಲ್ಲಿ ತಿನ್ನಬಾರ್ದು ಹಂಗೆ ಮಾಡ್ತೀನಿ ಅಂತಿದ್ರು. ಆ್ಯಂಡ್ ಎರಡು ಸಲ ಇದು ಕಮೆಂಟ್ ಬಂದಿತ್ತು ನನಗೆ, ನಿಮ್ಮ ಮಾವನ್ನು ಹೊರಗಡೆ ಕರ್ಕೊಂಡೋಗಿ ತಿನ್ನಿಸ್ಕೊಂಡು ಕರ್ಕೊಂಡು ಬನ್ನಿ ಅಂತ. ನಾನು ರಿಪ್ಲೈ ಮಾಡಿದ್ರೂ ಮತ್ತೆ ಅದನ್ನೇ ಮಾಡ್ತೀರಾ, ವಿಡಿಯೋಗೋಸ್ಕರ ಆ ಥರ ಶೋಕಿ ಮಾಡೋದು ನನಗೆ ಇಷ್ಟ ಆಗಲ್ಲ. Because ಅವ್ರು ಹೆಂಗಿರ್ತಾರೆ ಹಾಗೆ ಇರಬೇಕು ಅವ್ರ ಲೈಫ್ ಅಲ್ವಾ. ಈಗ ನಮ್ಮ ಮಾವ ಒಂದು ಫೋರ್ ಡೇಸ್ ಊರಿಗೆ ಹೋಗಿದ್ದಾರೆ, ಈಗ ನಾವು ಅವ್ರ ಜೊತೆ ಹೋಗೋಕ್ಕಾಗಲ್ಲ. ನಾವೀಗ ಹೊರಗಡೆ ಸುತ್ತಾಡೋಕೆ ಹೋಗ್ತೀವಿ, ಪ್ರಮೋಷನ್ಗೆ ಹೋಗಿ ಹೋಗ್ತೀವಿ, ಅವಾಗ ಬರೋಕ್ಕಾಗಲ್ಲ. Because ಮನೇಲಿ ನಮ್ಮ ಮನೇಲಿ ಯಾರಾದರೂ ಒಬ್ಬರು ಇರಲೇಬೇಕು. ಅದು ಈವ್ನಿಂಗ್ ಅಷ್ಟರಲ್ಲಿ ನಾವು ಮನೆಗೆ ಬಂದು ಸೇರಲೇಬೇಕು. ನಾವೆಲ್ಲ ನೈಟ್ ಸುತ್ತಾಡ್ಕೊಂಡು ಬರೋದು ಅಷ್ಟೊಂದು ಲೇಟ್ ಆಗುತ್ತೆ. ಅವ್ರು ಬರೋದು ಇಲ್ಲ, ನಾವು ಕರ್ಕೊಂಡು ಹೋಗೋದಿಲ್ಲ, ಕರ್ಕೊಂಡು ಹೋಗೋಕ್ಕೆ ನಮ್ಮ ಹತ್ರ ಕಾರು ಇಲ್ಲ, ಓಕೆನಾ? ದಯವಿಟ್ಟು ಅದನ್ನು ಮತ್ತೆ ಕಮೆಂಟ್ ಮಾಡಬೇಡಿ, ಅವ್ರಿಗೆ ಪಾರ್ಸಲ್ ತಂದು ಕೊಡ್ತೀವಿ. ಆ್ಯಂಡ್ ಏನೋ ಕಮೆಂಟ್ ಮಾಡ್ತಿದ್ರಲ್ಲ ವೀಡಿಯೋಗೋಸ್ಕರ ಹೊರಗಡೆ ಹೋಗಿ ತಿಂತೀನಿ ಅಂತ, ಇವಾಗ ಗೊತ್ತಾಗಿರ್ಬೋದು ಅನಿಸುತ್ತೆ. Because ನನಗೆ ಅಷ್ಟು ವರ್ಕ್ ಇರೋದ್ರಿಂದ ನಾನು ಮನೇಲಿ ಅಡುಗೆ ಮಾಡೋಕ್ಕಾಗ್ತಿಲ್ಲ. ಹೌದಲ್ಲ, ನಿಜ ಸುಳ್ಳ?
ಹೌದು.
ಅಷ್ಟು ನಾನು ಸಿಕ್ಕಾಪಟ್ಟೆ ನಂಗೆ ಹೆಡ್ಡೇಕ್ ಇವಾಗಲೂ ಕೂಡ ನಂಗೆ ಆಗ್ತಾಯಿಲ್ಲ. ಸ್ಟಿಲ್ ಅಷ್ಟು ನಾನು ಒಳೊಳಗಡೆನೇ ಅನುಭವಿಸ್ತಾ ಇದ್ದೀನಿ. ಅಷ್ಟೊಂದು ತಲೆನೋವು ನನಗೆ, ಫುಲ್ಲು ಟೆನ್ಷನ್ನು ಆ ಥರ ಇದ್ದೀನಿ ನಾನು. ಯಾರನ್ನು ವೀಡಿಯೋಗೋಸ್ಕರ ಶೋಕಿಗೋಸ್ಕರ ಹೊರಗಡೆ ತಿನ್ನಲ್ಲ ಗೈಸ್, ಹೊಟ್ಟೆ ಪಾಡ್ಗೋಸ್ಕರ ತಿಂತೀವಿ ಅಷ್ಟೇ. ಆ್ಯಂಡ್ ನಾನು ಬೆಳಗ್ಗೆ ಒಂದಷ್ಟು ಐಟಮ್ಸ್ನ ತೊಗೊಂಡು ಬಂದೆ. ಪಾಪ ಬೆಳಗ್ಗೆನೂ ಒಂದು ಸಾವಿರ ರೂಪಾಯಿ ಫುಲ್ ಖಾಲಿ ವೀಡಿಯೋಗೋಸ್ಕರ. ಇವಾಗ್ಲೂ ವೀಡಿಯೋಗೋಸ್ಕರ ಅಂತಲೇ ನಾನು ಸ್ವಲ್ಪ ಕ್ರಿಯೇಟಿವಿಟಿಯಾಗಿ ಮಾಡೋಣ ಅಂದ್ಬಿಟ್ಟು ಹೇಳ್ತಾ ಇರ್ತೀನಿ ಇವ್ರಿಗೆ. ಇದು ಒಳ್ಳೆ ಬ್ರ್ಯಾಂಡೇನೆ, ನಾವು ಆನ್ಲೈನಲ್ಲಿ ನೋಡಿದ್ವಿ, ಫೈವ್ ಫಿಫ್ಟಿ ಫೈವ್ ಹಂಡ್ರೆಡ್ ಈ ಥರ ಎಲ್ಲ ಇದೆ. ಸೊ ಚೆನ್ನಾಗಿದೆ ಇದೊಂದು ಓಪನ್ ಮಾಡಮ್ಮ. ಇದನ್ನು ನಾವು ಬಾರ್ಗೇನ್ ಮಾಡಿ ಫೈನಲ್ ಆಗಿ ಫೋರ್ ಹಂಡ್ರೆಡ್ ರುಪೀಸ್ ಕೊಟ್ವಿ. ನಾನು ಆನ್ಲೈನಲ್ಲಿ ತೊಗೋತೀನಿ ಅಂದಿದ್ರೆ five hundred five fifty amount ನನಗೆ ಖರ್ಚಾಗ್ತಿತ್ತು. ಅಂಗಡೀಲಿ ಹೋಗಿದ್ದಕ್ಕೆ ನನಗೆ ಒಂದು hundred one fifty amount save ಆಗಿದೆ. ಎಸ್, ಇದು ಫ್ಯಾನು ಏನಕ್ಕೆ ಅಂದರೆ ನಾನು ವೀಡಿಯೋಸ್ ಮಾಡ್ತಾ ಇರ್ತೀನಲ್ಲ, ಲೂಸ್ ಏರ್ ಬಿಟ್ಟಿರ್ತೀನಲ್ಲ, ಝುರ್ರ್ ಅಂತ ಬಂದಾಗ ಕೂದಲೆಲ್ಲ ಹಾರಾಡುತ್ತೆ ಗೈಸ್.
ಇದು ಟೇಬಲ್ ಫ್ಯಾನ್ ಥರನೂ ಯೂಸ್ ಮಾಡ್ಕೋಬೋದು, ಇದು ಫಿಕ್ಸ್ ಮಾಡ್ಕೊಂಡು.
ಚೆನ್ನಾಗಿ ಬರುತ್ತೆ ವೀಡಿಯೋ. ಟು ಇನ್ ಒನ್ ಚೆನ್ನಾಗಿದೆ. ಇದರಲ್ಲಿ ಕಡಿಮೆದು ಇದೆ, ಬಟ್ ಅದು ಬ್ರ್ಯಾಂಡ್ ಅಲ್ಲ, ನಾರ್ಮಲ್. ಅದೆಲ್ಲ ಟೂ ಫಿಫ್ಟಿ ಒನ್ ಫಿಫ್ಟಿ ಆ ಥರ ಇತ್ತು, ಬೇಡ ಅಂದ್ವಿ. ಆ್ಯಂಡ್ ನಮ್ಮ ಮನೆಯಂತೂ ನಮ್ಮನೆಂತೂ ಸೊಳ್ಳೆ ಕಾಟಗಳು ಜಾಸ್ತಿ ಆಗ್ಬಿಡುತ್ತೆ ಗೈಸ್.
ಮತ್ತು ಇದರಲ್ಲಿ ಟೂ ಸ್ಪೀಡ್ ಕಂಟ್ರೋಲ್ ಇದೆ.
ವೀಡಿಯೋನು ಮಾಡೋಕೆ ಬಿಡಲ್ಲ, ಹಂಗೆ ಕಡಿತಾ ಇರುತ್ತೆ. ಕಾಲೆಲ್ಲ ಕಚ್ಚಾಕ್ಬಿಟ್ಟು ಮಧ್ಯಾಹ್ನ ಚೆನ್ನಾಗಿ ಪರ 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 ಅಂತ ಕೆರ್ಕೊಂಬಿಟ್ಟೆ ನಾನು. ಅದಕ್ಕೆ ದುಡ್ಡು ಹೋದ್ರೆ ಹೋಗುತ್ತೆ ಅಂದ್ಬಿಟ್ಟು ಒಂದು ಸೊಳ್ಳೆ ಬ್ಯಾಟ್ ತಂದಿದ್ದೀವಿ. Three months four months warranty ಇದೆ ಇದು.
Six months
six months warranty ಇದೆ. ಎಷ್ಟಮ್ಮ ಇದು?
ಇದು ಅವರು ಸಿಕ್ಸ್ ಫಿಫ್ಟಿ ಹೇಳಿದ್ರು, ನಾವು ಕಡೆಗೆ ಫೋರ್ ಫಿಫ್ಟಿ ಕೊಟ್ವಿ.
ಫೋರ್ ಫಿಫ್ಟಿ ಫೋರ್ ಹಂಡ್ರೆಡ್ ಕೇಳಿದ್ವಿ guys. Four hundred first three fifty ಕೇಳಿದ್ವಿ, ಅಲ್ಲಿ ಫೋರ್ ಹಂಡ್ರೆಡು ಬರಲ್ಲ, ಸಿಕ್ಸ್ ಸಿಕ್ಸ್ ಮಂತ್ ವ್ಯಾರಂಟಿ ಇದೆ ಹಂಗೆ ಹಿಂಗೆ ಅಂದರು.
ಇದು ಬ್ಯಾಟ್ದು ಚಾರ್ಜ್ ಹಾಕ್ಬೇಕಾದ್ರೆ ಇಷ್ಟು ಮಾತ್ರ ತೆಗೆದ್ಬಿಟ್ಟು ಹಾಕ್ಕೋಬೋದು ಚಾರ್ಜ್ ಆರಾಮಾಗಿ.
ಸರಿ ಓಕೆ ಅಂದ್ಬಿಟ್ಟು ಫೋರ್ ಫಿಫ್ಟಿಗೆ ಫೈನಲ್ ಮಾಡಿದ್ವಿ. ಹ್ಞೂ ಸಿಕ್ಕಾಪಟ್ಟೆ ಸೊಳ್ಳೆ, ಅದು ಎಲ್ಲಿಂದ ಬರ್ತಾಯಿದೆ ಅಂತ ನನಗಂತೂ ಗೊತ್ತಿಲ್ಲ. ಎಸ್ ಗೈಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವತ್ತಂತೂ ತುಂಬಾ ದುಡ್ಡು ವೇಸ್ಟ್ ಆಯಿತು, ವೇಸ್ಟ್ ಅಲ್ಲ ಯೂಸೇ ಆಯಿತು. ಬಟ್ ಆದರೆ ಅಷ್ಟೊಂದು ದುಡ್ಡು ಖರ್ಚು ಮಾಡಿದೆ ವಿಡಿಯೋಗೋಸ್ಕರ ಅಂತಲೇ, ಯಾಕಂದರೆ ಅಷ್ಟು ಚೆನ್ನಾಗಿ ಕ್ರಿಯೇಟಿವಿಟಿಯಾಗಿ ಮಾಡಬೇಕು ಅಂದರೆ ಖರ್ಚು ಮಾಡಲೇಬೇಕು, ಏನು ಮಾಡೋಕ್ಕಾಗಲ್ಲ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಇನ್ನು ಅಕೇಶನ್ಸ್ ಮಾತ್ರ ಹೋಟೆಲಲ್ಲಿ ತಿಂತೀನಿ ಗೈಸ್, ನಿಜವಾಗ್ಲೂ ಖಂಡಿತ ನೋಡ್ತಾ ಇರಿ. ಲವ್ you all, ಪಾಪ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ.